ಇನ್ನು Tirupati Laddu ವಿವಾದ ದೇಗುಲಗಳು ವರ್ಸಸ್ ಮುಜರಾಯಿ ಇಲಾಖೆ ಅನ್ನೋ ಚರ್ಚೆಗೂ ಕೂಡ ಬಂದು ನಿಂತಿದೆ. ಸನಾತನ ಧರ್ಮ ರಕ್ಷಣೆಯ ಸಮಿತಿಗೆ ಇತ್ತೀಚೆಗಷ್ಟೇ Pawan Kalyan ಆಗ್ರಹವನ್ನ ಮಾಡಿದ್ದರು. ಇದೇ ಪ್ರಸ್ತಾಪ ರಾಜ್ಯದಲ್ಲೂ ಕೂಡ ಕೋಲಾಹಲವನ್ನ ಎಬ್ಬಿಸಿದೆ. ಸ್ವಾಮೀಜಿಗಳು ದೇಗುಲಗಳನ್ನ ಸರ್ಕಾರದ ಹಿಡಿತದಿಂದ ಮುಕ್ತಗೊಳಿಸಬೇಕು ಅಂತ ಮನವಿ ಮಾಡ್ತಾ ಇದ್ರೆ ಸರ್ಕಾರ ಇದೊಂದು ಪರಂಪರೆ ಅಂತ ಹೇಳ್ತಾ ಇದೆ. ಬನ್ನಿ, ಇದಕ್ಕೆ ಸಂಬಂಧಪಟ್ಟ ಹಾಗಿನ ಕಂಪ್ಲೀಟ್ ರಿಪೋರ್ಟ್ ನೋಡ್ಕೊಂಬರೋಣ.
ಅಧಿಕಾರ ದುರುಪಯೋಗ, ದೇವಾಲಯಗಳ ಕಾರ್ಯಗಳಲ್ಲಿ ಹಸ್ತಕ್ಷೇಪ. ಸದ್ಯ Tirupati ತಿಮ್ಮಪ್ಪನ ಸನ್ನಿಧಿಯ ಲಡ್ಡು ವಿಚಾರ ಈ ಎಲ್ಲಾ ಚರ್ಚೆಗಳನ್ನ ಹುಟ್ಟುಹಾಕಿದೆ. ಈ ಚರ್ಚೆಗಳಿಗೆ ಇಂಪು ನೀಡುವಂತೆ ಆಂಧ್ರ ಸಿಎಂ Chandrababu Naidu ಹಾಗೂ ಡಿಸಿಎಂ Pawan Kalyan ಹಿಂದಿನ Jagan ಸರ್ಕಾರದ ವಿರುದ್ಧ ಗಂಭೀರ ಆರೋಪ ಮಾಡ್ತಿದ್ದಾರೆ. ಸನಾತನ ಧರ್ಮ ರಕ್ಷಣೆಗೆ ಸಮಿತಿ ರಚನೆ ಮಾಡಬೇಕು ಅಂತ Pawan Kalyan ಕರೆ ಕೊಟ್ಟಿದ್ರು. ಹಿಂದಿನ ಸರ್ಕಾರ ಅಧಿಕಾರ ದುರ್ಬಳಕೆ ಮಾಡಿಕೊಂಡಿದೆ ಅನ್ನೋ ಮಾತನ್ನು ನಾಯ್ಡು ಹೇಳಿದ್ರು. ಇಬ್ಬರು ನಾಯಕರ ಈ ಎರಡು ಪ್ರತಿಕ್ರಿಯೆಗಳೇ ಸರ್ಕಾರ ವರ್ಸಸ್ ದೇಗುಲಗಳು ಅನ್ನೋ ಚರ್ಚೆಗೆ ನಾಂದಿ ಹಾಡಿವೆ. ಮುಜರಾಯಿ ಇಲಾಖೆಗೆ ದೇಗುಲ ಮಠಗಳನ್ನ ಮುಕ್ತಗೊಳಿಸಿ ಕೇಂದ್ರ ರಾಜ್ಯ ಸರ್ಕಾರಗಳಿಗೆ ಮಂತ್ರಾಲಯ ಶ್ರೀಗಳ ಆಗ್ರಹ. ರಾಜ್ಯದಲ್ಲಿ ದೇವಸ್ಥಾನ ಮತ್ತು ಸರ್ಕಾರ ನಡುವಿನ ಸಂಘರ್ಷ ಶುರುವಾಗುವ ಲಕ್ಷಣಗಳು ಗೋಚರಿಸಿದೆ. ಅಧಿಕಾರ ದುರ್ಬಳಕೆಯನ್ನು ಮಾತನ್ನೇ ಹಿಡಿದ ಸ್ವಾಮೀಜಿಗಳು ಮುಜರಾಯಿ ಇಲಾಖೆಯ ಬಗ್ಗೆ ಅಪಸ್ವರ ಎತ್ತಿದ್ದಾರೆ. ರಾಯಚೂರು ಸಮೀಪದ ಮಂತ್ರಾಲಯ ಶ್ರೀಗಳಂತೂ ದೇಗುಲ ಮಠ ಮಾನ್ಯಗಳನ್ನ ಮುಕ್ತಗೊಳಿಸುವಂತೆ ಕರೆ ಕೊಟ್ಟಿದ್ದಾರೆ. ಎಲ್ಲೆಲ್ಲೋ ಕೂತು ಸರ್ಕಾರಗಳು ದೇಗುಲ ನಡೆಸೋದಕ್ಕೆ ಆಗಲ್ಲ ಅಂತಲೂ ಆಕ್ಷೇಪ ಎತ್ತಿದ್ದಾರೆ.
ಮುಜರಾಯಿ ಇಲಾಖೆಯಿಂದ ಈ ಮಠಮಾನ್ಯಗಳು, ದೇವಸ್ಥಾನಗಳು, ಧಾರ್ಮಿಕ ಶ್ರದ್ಧಾ ಕೇಂದ್ರಗಳು ಮುಕ್ತವಾಗಬೇಕು ಅಂತ ನಾವು ಕೂಡ ಒಕ್ಕರಣಿಂದ ಭಕ್ತರಿಗೆ ಮತ್ತು ಆ ಸಂಪ್ರದಾಯಗಳಿಗೆ ಸಂಬಂಧಪಟ್ಟಂಥ ಶ್ರದ್ಧಾ ಕೇಂದ್ರಗಳು ಇದನ್ನು ಎಲ್ಲಿಯೋ ಯಾವುದೋ ಒಂದು ದೊಡ್ಡ ಕೇಂದ್ರದಲ್ಲಿ ಕುಳಿತೋ ಅಥವಾ ರಾಜ್ಯದ ಒಂದು ಕ್ಯಾಪಿಟಲ್ನಲ್ಲಿ ಕುಳಿತೋ ಅದನ್ನು ನಡೆಸಲಿಕ್ಕೆ ಆಗೋದಿಲ್ಲ. ಸ್ವಾಧೀನ ಮಾಡಿಕೊಂಡು ಅದರಲ್ಲಿ ತಲೆ ಹಾಕಿ ಅಲ್ಲಿರುವಂತಹ ಪಾವಿತ್ರ್ಯತೆ, ಅಲ್ಲಿರುವ ಸಂಪ್ರದಾಯಗಳನ್ನು, ಅಲ್ಲಿರುವ ವ್ಯವಸ್ಥೆಯನ್ನು ಬದಲಾಯಿಸುವಂಥ ಅಧಿಕಾರ ನಮ್ಮ ಏನು ಡಾಕ್ಟರ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನವನ್ನು ಮನುಕುಲದ ಒಂದು ಸಂವಿಧಾನವಾಗಿ, ನಮ್ಮ ದೇಶದ ಸಂವಿಧಾನವಾಗಿ ನೀಡಿದ್ದಾರೆ. ಆ ಪವಿತ್ರ ಗ್ರಂಥದಲ್ಲಿ ಆ ರೀತಿಯಾಗಿ ಅವಕಾಶವೇ ಇಲ್ಲ ಅದಕ್ಕೆ.
ಬ್ರಿಟಿಷರ ಕಾಲದಿಂದಲೂ ಕಾನೂನಿದೆ ಎಂದ ರಾಮಲಿಂಗಾರೆಡ್ಡಿ, ಬೇಕಾದರೆ ಖಾಸಗಿ ದೇವಸ್ಥಾನ ಮಾಡಿಕೊಳ್ಳಲಿ ಎಂದ ಡಿಕೆ.
ಮಂತ್ರಾಲಯ ಶ್ರೀಗಳ ಮಾತಿಗೆ ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿ ಅಸಮಾಧಾನ ಹೊರಹಾಕಿದ್ದಾರೆ. ಮಠಗಳು ಯಾವೂ ಕೂಡ ಸರ್ಕಾರದ ಅಧೀನದಲ್ಲಿಲ್ಲ ಅಂತ ಕೆಲ ಅಂಕಿಅಂಶ ಹಂಚಿಕೊಂಡಿದ್ದಾರೆ. ಇನ್ನು ಡಿಸಿಎಂ ಡಿಕೆ ಅವರಂತೂ ಬೇಕಾದ್ರೆ ಖಾಸಗಿ ದೇಗುಲ ನಿರ್ಮಿಸಿಕೊಳ್ಳಿ ಅಂತ ಕಡ್ಡಿ ಮುರಿದಂತೆ ಹೇಳಿದ್ದಾರೆ.
ಮಠಗಳು ಸರ್ಕಾರದ ಅಧೀನದಲ್ಲಿಲ್ಲ. ದೇವಸ್ಥಾನಗಳು ಮಾತ್ರ ನೂ ಒಂದು ಲಕ್ಷ ಎಂಬತ್ತು ಸಾವಿರ ದೇವಸ್ಥಾನಗಳಿದೆ ನಮ್ಮ ರಾಜ್ಯದಲ್ಲಿ. ಅದರಲ್ಲಿ ಮೂವತ್ತೈದು ಸಾವಿರ ದೇವಸ್ಥಾನಗಳು ಮಾತ್ರ ಮುಜರಾಯಿ ದೇವಸ್ಥಾನಗಳು. ಅದೇನು ಇವತ್ತಿಂದ ಬಂದಿರೋದಲ್ಲ, ಬ್ರಿಟಿಷರ ಕಾಲದಿಂದಲೂ ಕೂಡ ಇತ್ತು.
ಚಾಮುಂಡಿ ದೇವಸ್ಥಾನ ಯಾರ ವರ್ಷದಲ್ಲಿದೆ, ಕಬ್ಬಾಳಮ್ಮನ ದೇವಸ್ಥಾನ ಯಾರ ವರ್ಷದಲ್ಲಿದೆ, ಅದೆಲ್ಲ ಮೊದಲಿಂದ ಒಂದು ಸಂಪ್ರದಾಯ ಬೆಳ್ಕೊಂಡು ಬಂದಿದೆ, ಇವತ್ತಿನಲ್ಲ. ಸೊ ಯಾರ್ಯಾರು ಮಾಡಬೇಕು, ಬೇಕಾದ್ರೆ ಪ್ರೈವೇಟ್ ದೇವಸ್ಥಾನಗಳನ್ನ ಮಾಡ್ಕೊಳ್ಳಿ, ಅವ್ರು ನಾವೇನು ಬೇಡ ಅನ್ನೋದಿಲ್ಲ.
ಸದ್ಯ ಲಡ್ಡು ವಿವಾದ ಮುಜರಾಯಿ ಇಲಾಖೆಯ ಕುತ್ತಿಗೆಗೆ ಬಂದು ನಿಂತಿದೆ. ಮುಜರಾಯಿ ಸಚಿವರ ಪ್ರಕಾರ ರಾಜ್ಯದಲ್ಲಿ ಒಂದು ಲಕ್ಷದ ಎಂಬತ್ತು ಸಾವಿರ ದೇವಸ್ಥಾನಗಳಿವೆ. ಈ ಪೈಕಿ ಕೇವಲ ಮೂವತ್ತೈದು ಸಾವಿರ ದೇಗುಲಗಳು ಇಲಾಖೆ ವ್ಯಾಪ್ತಿಗೆ ಬರುತ್ತೆ. ಹೀಗಾಗಿ ಉಳಿದ ಸ್ವಾಮೀಜಿಗಳು ಮಂತ್ರಾಲಯಗಳ ಶ್ರೀಗಳ ಮಾತಿಗೆ ಧ್ವನಿಗೂಡಿಸ್ತಾರಾ ಕಾದು ನೋಡಬೇಕಿದೆ. Bureau report, T V nine.